ಜೀಸಸ್ ಟಯರ್ಸ್ ನೆಲ್ಯಾಡಿ ಇದರ ವಿಸ್ತೃತ ಮಳಿಗೆಯ ವೀಲ್ ಎಲೈನ್‍ಮೆಂಟ್ ವಿಭಾಗದ ಶುಭಾರಂಭ ಇಂದು ಫಾದರ್ ಬಿನೋಯ್ ಜೋಸೆಫ್ ರವರು ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟಿಸಿದರು.
എന്റെ ഹൃദയത്തിൽ സ്വർഗവാതിൽ തുറന്നു ഭൂമിയിൽ നിർഗളിക്കും പ്രകാശമേ. സ്വർഗവാതിൽ തുറന്നു ഭൂമിയിൽ നിർഗളിക്കും പ്രകാശമേ. അന്ധകാരവിരിപ്പു മാറ്റിടും ചന്തമേ വീശുന്ന മോഹന. കൂടെയില്ലെങ്കിൽ ഉപജീവനത്തിന് വേണ്ടി അധ്വാനിക്കുന്നതും നിഷ്ഫലമാകുന്നു.
കർത്താവ് ഭവനം പണിയുന്നില്ലെങ്കിൽ പണിക്കാരുടെ അധ്വാനം വ്യർത്ഥമാകുന്നു.
പണിക്കാരുടെ അധ്വാനം പിതാവിനും പുത്രനും പരിശുദ്ധാത്മാവിനും സ്തുതി.
ആദ്യം മുതൽ എന്നേക്കും ആമേൻ.
കർത്താവായ ഈശോയെ, ഇന്നിവിടെ ആരംഭിച്ചിരിക്കുന്ന ജീസസ് ടയേഴ്സ് എന്ന അങ്ങയുടെ പരിശുദ്ധമായിട്ടുള്ള നാമത്തിൽ ആശീർവദിച്ച് അനുബന്ധിച്ചുള്ള എല്ലാ പ്രസ്ഥാനങ്ങളെയും അവിടുന്ന് ആശീർവദിച്ച് അനുഗ്രഹിക്കുമാറാകണമേ. ഈ സ്ഥാപനത്തിന് ചുറ്റും അങ്ങയുടെ കാവൽ മാലാഖമാരുടെ ശക്തിമേറിയ കാവൽ നൽകി ഇതിനെല്ലാവിധ ശത്രുവിന്റെ ആക്രമണങ്ങളിൽ നിന്നും ഈ സ്ഥാപനത്തിൽ ജോലി ചെയ്യുന്നവർക്ക് എപ്പോഴും സംരക്ഷണം നൽകുവാനും അവർക്ക് യാതൊരു ആപത്തും അപകടവുമില്ലാതെ അവരെ സംരക്ഷിക്കുവാൻ വേണ്ടി ഞങ്ങൾ പ്രാർത്ഥിക്കുന്നു. മറിയമേ സ്വസ്തി, കർത്താവ് അങ്ങയുടെ സ്ത്രീകൾ അനുഗ്രഹിക്കപ്പെട്ടവളാകുന്നു. അങ്ങയുടെ സ്ത്രീകൾ അനുഗ്രഹിക്കപ്പെട്ടവളാകുന്നു. അങ്ങയുടെ പിതാവാം സകലേശ എപ്പോഴും എന്നേക്കും. Happy birthday to you, dear James. Happy birthday to you. May the good God bless you. May the good God bless you. May the good God bless you, dear Jameson. Happy birthday to you.
ಸಂಘದವರಿಗೂ ಪತ್ರಕರ್ತರಿಗೂ ಹಾಗೂ ಇಲ್ಲಿ ಎಲ್ಲ ನಾಗರಿಕರಿಗೂ ನಾಗರಿಕರಿಗೂ ಇಂದು ಒಂದು ಸಂಭ್ರಮದ ದಿವಸವಾಗಿದೆ. ಯಾಕೆಂತ ಹೇಳಿದರೆ, ತಮ್ಮ ಇಪ್ಪತ್ತು ವರ್ಷಗಳ ನಂಬಿಕೆ ಮತ್ತು ವಿಶ್ವಾಸಾರ್ಹವಾದ ಸೇವೆಗಳಿಂದ ಜೇಮ್ಸ್ ಅವರು ಇದೇ ಪಟ್ಟಣದಲ್ಲಿ, ನಮ್ಮ ನೆಲ್ಯಾಡಿ ಈ ಪಟ್ಟಣದಲ್ಲಿ ತನ್ನ ಇಪ್ಪತ್ತು ವರ್ಷದ ಆ ಸೇವೆಯನ್ನು ಇವತ್ತು ವಿಸ್ತೃತಗೊಳಿಸ್ತಾ, ಈ ಇಪ್ಪತ್ತು ವರ್ಷಗಳು ಜೀಸಸ್ ಟಯರ್ಸ್ ಮತ್ತು ಅದರ ಟ್ಯೂಬ್ ಟ್ಯೂಬ್ ಮತ್ತು ಅದರ ರಿಪೇರ್ ವರ್ಕ್ಸ್ ಮಾಡ್ತಾ ಇದ್ದವನೇ ಈಗ ವೀಲ್ ಅಲೈನ್ಮೆಂಟ್ ವಿಭಾಗವನ್ನು ವಿಸ್ತೃತ ಮಾಡಿಕೊಂಡು ನೆಲ್ಯಾಡಿಯ ಪಟ್ಟಣದ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ತನ್ನ ಸ್ಥಾನವನ್ನು ಇರಿಸಿದ್ದಾನೆ. ಈ ಒಂದು ಪ್ರಸ್ತುತ ವೀಲ್ ಅಲೈನ್ಮೆಂಟ್ ವಿಸ್ತೃತವಾದ ತನ್ನ ವಿಭಾಗಕ್ಕೆ ಇಲ್ಲಿ ಸೇರುವ ಎಲ್ಲರ ಪರವಾಗಿ, ಸರ್ವ ನಾಗರಿಕರ ಪರವಾಗಿ ಎಲ್ಲ ಶುಭವನ್ನು ಕೋರ್ತಾ ಇದ್ದಾನೆ. ಅದೇ ರೀತಿ ಇಲ್ಲಿರುವ ಎಲ್ಲ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಬರುವ ಒಂದು ಶಾಪು ಇದಾಗಿದೆ. ಆಗ ಇಲ್ಲಿ ಬರುವ ಎಲ್ಲರಿಗೂ ಶಾಂತಿ, ಸಮಾಧಾನ, ಅದೇ ರೀತಿ ತನ್ನ ವ್ಯಾಪಾರದಲ್ಲಿ ಹೆಜ್ಜೆಗಳನ್ನು ಮುಂದಿಡುತ್ತಾ ಇದನ್ನು ಇನ್ನೂ ವಿಸ್ತೃತ ಮಾಡಲು ಭಗವಂತನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸ್ತೇನೆ.
ಜೇಮ್ಸ್ ರವರು ತನ್ನ ಒಂದು ನೂತನವಾದಂಥ ಮಳಿಗೆಯನ್ನು ಈ ನೆಲ್ಯಾಡಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೆಲ್ಯಾಡಿಯ ಸಮಸ್ತ ಜನರನ್ನು ಕೂಡ ದೃಷ್ಟಿಯಲ್ಲಿಟ್ಟುಕೊಂಡು ಬಹಳ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ ಕಳೆದ ಇಪ್ಪತ್ತು ವರ್ಷಗಳಿಂದ. ಹಾಗೆ ನಮ್ಮ ನೆಲ್ಯಾಡಿಯಲ್ಲಿ ವೀಲ್ ಅಲೈನ್ಮೆಂಟಿಗೆ ಸರಿಯಾದಂತಹ ಒಂದು ಕೇಂದ್ರ ಇರಲಿಲ್ಲ. ಅದನ್ನು ಇವರು ಈವಾಗಲೇ ಸ್ಟಾರ್ಟ್ ಮಾಡಿ ಎಲ್ಲ ಜನರಿಗೂ ಕೂಡ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರ ಮುಂದಿನ ಈ ಬಿಸ್ನೆಸ್ ಬಹಳ ಉತ್ತಮವಾಗಿ ಮೂಡಿಬರಲಿ, ಎಲ್ಲರಿಗೂ ಕೂಡ ಸುಖ ಸಂತೋಷ ಹಾಗೂ ತಕ್ಕ ಸಮಯದಲ್ಲಿ ಬೇಕಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟು ಎಲ್ಲ ಜನರಿಗೂ ಒಳಿತಾಗಲಿ ಅಂತ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಇವತ್ತು ಜೀಸಸ್ ಟಯರ್ ಎಂಬಂಥ ಈ ಒಂದು ಸಂಸ್ಥೆ ಇಪ್ಪತ್ತು ವರ್ಷಗಳು ಆಗಿದೆ. ಈ ಒಂದು ಸಂದರ್ಭದಲ್ಲಿ ಇದು ವಿಸ್ತೃತಗೊಂಡು ಇವತ್ತು ಇಲ್ಲಿ ವೀಲ್ ಅಲೈನ್ಮೆಂಟ್ ಮಾಡುವಂತಹ ಒಂದು ಸಂವಿಧಾನವನ್ನು ಇವರು ಏರ್ಪಡಿಸಿದ್ದಾರೆ. ಬಹಳ ಸಂತೋಷ. ನಮ್ಮ ವರ್ತಕ ಮಿತ್ರರಲ್ಲಿ ಒಬ್ಬರು, ನಾನು ವರ್ತಕ ಸಂಘದ ಕಾರ್ಯದರ್ಶಿಯಾಗಿದ್ದೇನೆ. ಈಗ ವರ್ತಕ ಸಂಘದ ವತಿಯಿಂದ ಇವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.